ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬಗೆದಷ್ಟು ಬಯಲಾಗ್ತಾ ಇದೆ ಚಿನ್ನಯ್ಯನ ಜೊತೆಗಿರುವಂಥ ಲಿಂಕ್. ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯ ಇದ್ದಿದ್ದು ಒಂದಲ್ಲ ಎರಡಲ್ಲ, ನಲವತ್ನಾಲ್ಕು ದಿನ. ನಲವತ್ನಾಲ್ಕು ದಿನ ಇದ್ದ ಈ ಚಿನ್ನಯ್ಯ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ. ಜುಲೈ ಹತ್ತರಿಂದ ತಿಮರೋಡಿ ಮನೆಯಲ್ಲಿ ವಾಸ್ತವ್ಯ ಹೂಡಿದ್ದ ಚಿನ್ನಯ್ಯ. ಚಿನ್ನಯ್ಯನಿಗಾಗಿ ಪ್ರತ್ಯೇಕ ಕೊಠಡಿಯ ವ್ಯವಸ್ಥೆಯನ್ನ ತಿಮರೋಡಿ ಮಾಡಿದ್ರು. ಚಿನ್ನಯ್ಯ ಇದ್ದಂಥ ಕೊಠಡಿಯನ್ನ ಸಂಪೂರ್ಣ ಮಹಜರು ಮಾಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಅಲ್ಲಿ ಗೌಪ್ಯ ಸಭೆಗಳು ನಡೆದಿದ್ದಾವೆ. ಚಿನ್ನಯ್ಯನ ಸಂದರ್ಶನ ಕೊಟ್ಟಿರಂತ, ಯಾಕಂದರೆ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಸಂದರ್ಶನಗಳನ್ನು ಯೂಟ್ಯೂಬ್ಗಳಿಗೆ ಅದೇ ಜಾಗದಲ್ಲಿ ಕುಳಿತುಕೊಂಡೇ ಕೊಟ್ಟಿದ್ದಾರೆ. ಹೀಗಾಗಿ ಗೌಪ್ಯ ಸಭೆಗಳು, ಸಂದರ್ಶನ ಕೊಟ್ಟ ಸ್ಥಳಗಳು ಮಹಜರಾಗಿದ್ದಾವೆ. ಮಹಜರು ನಡೆಸಿ ಸಂಪೂರ್ಣ ವಿಡಿಯೋ ದಾಖಲೀಕರಣ ಮಾಡಿಕೊಂಡಿದ್ದಾರೆ. ಮಹೇಶ್ ಶೆಟ್ಟಿ ಸಹೋದರ ಮೋಹನ್ ಶೆಟ್ಟಿ ಮನೆಯಲ್ಲೂ ಕೂಡ ಮಹಜರು ಮಾಡಲಾಗಿದೆ. ದಾಖಲೆಗಳಿಗಾಗಿ ಇಡೀ ಮನೆಯಲ್ಲಿ ತಲಾಶ್ ನಡೆಸಲಾಗಿದೆ. ಎಸ್ ಐ ಟಿ ಅಧಿಕಾರಿಗಳು ಸಂಪೂರ್ಣ ಯಾವ ಒಂದಿಂಚೂ ಜಾಗವನ್ನು ಬಿಡದಂತೆ ಒಂದಿಂಚೂ ಜಾಗವನ್ನು ಬಿಡದಂತೆ ಅಲ್ಲಿ ತನಿಖೆಯನ್ನು ಮಹಜರನ್ನು ಮಾಡಿದ್ದಾರೆ. ಎಲ್ಲೊಂದು ಕಡೆ ದಾಖಲೆಗಳು ಸಿಗದೆ ಬರಿಗೈಯಲ್ಲಿ ವಾಪಸ್ಸಾಗಿದ್ದಾರಾ ಅಂತ ಹೇಳಿ, ದಾಖಲೆಗಳಂದ್ರೆ ಏನು ಸಿಗ್ಲಿಕ್ಕೆ ಸಾಧ್ಯ? ಗೌಪ್ಯ ಸಭೆಗಳು ನಡೆಸಿರೋದಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯ ಮುಂದೆ ಅಳವಡಿಸಿದ್ದಂಥ C C T V camera ತೆಗೆದುಕೊಳ್ಳಬಹುದು, ಫುಟೇಜ್ ತೆಗೆದುಕೊಳ್ಳಬಹುದು. ಆದರೆ ಕೊಠಡಿಯಲ್ಲಿ ನಡೆಯುವಂಥ ಸಭೆಗಳಿಗೂ ಆ ಸಿ ಸಿ ಕ್ಯಾಮರಕ್ಕೂ ಸಂಬಂಧ ಇಲ್ಲದಂತ ಆಗುತ್ತೆ. ಬಟ್ ಸೇರಿದ್ದಾರೆ ಅನ್ನೋದು ಗೊತ್ತಾಗುತ್ತೆ ಅಷ್ಟೇ. ಆದರೆ ಇವರು ಗೌಪ್ಯ ಸಭೆಯಲ್ಲಿ ಏನೆಲ್ಲ ಚರ್ಚೆ ಮಾಡಿದ್ದಾರೆ ಅನ್ನೋದು ಗೊತ್ತಾಗೋದಿಲ್ಲ. ದಾಖಲೆಗಳನ್ನು ಈಗಾಗಲೇ ಮಹೇಶ್ ಶೆಟ್ಟಿ ತಿಮರೋಡಿ ವಕೀಲರಿಗೆ ಕೊಟ್ಟಿದ್ದಾರಂತೆ. ಆರೋಪಿಗೆ ಆಶ್ರಯ ನೀಡಿದ ಹಿನ್ನೆಲೆ ತಿಮರೋಡಿ ಮನೆ ಶೋಧ ಆಗಿದೆ ಅಷ್ಟೇ. ಸೊ ಈ ಕಾರಣದಿಂದಾಗಿ ಎಸ್ ಐ ಟಿ ನೋಟಿಸ್ ಕೊಡಬಹುದು ಅಂತ ಹೇಳಿ ನಿರೀಕ್ಷಿಸಲಾಗ್ತಾ ಇದೆ.